ಇಲ್ಲಿ ಜಾಸ್ತಿ ಲವರ್ಸ್ ಬರ್ತಾ ಇರ್ತಾರಲ್ಲ, ಅವ್ರಿಗೇನು ಪ್ರಾಬ್ಲಮ್ ಇಲ್ವ? ಇಲ್ಲಿ ಬಂದು ಬ್ಯಾಡ್ ಆಕ್ಟಿವಿಟೀಸ್ ಮಾಡಂಗಿಲ್ಲ. ಏನಾದ್ವು ಅವು?
ಕ್ಯಾನ್ಸರ್ ಪ್ರಾಬ್ಲಮ್ ಅಂತ ಏನೋ ಮೂರು.
ಒಂಟೆ ಒಂದೇ ಇತ್ತಲ್ಲ, ಮೂರಿತ್ತು. ಇಲ್ಲಿ ರೂಮ್ ಸಿಗತ್ತೆ ಇಲ್ಲಿ ಸ್ಟೇ ಆಗಕ್ಕೆ ದುರ್ಗದಲ್ಲಿ.
ಮಠದಲ್ಲಿ ರೂಮ್ಗಳು ಸಿಗ್ತಾವೆ.
ಮಟ್ಟಿಗೂ ಇದೆ, ಏನ್ ಜಾಸ್ತಿ ಇರಲ್ಲ ದುಡ್ಡು, ಏನ್ 200-300 ರೂಪಾಯಲ್ಲೇ ಇರುತ್ತೆ. ಒಂದು ದಿನ ಬಂದು ನೀವು ಇಲ್ಲಿ ಬಂದು ಸ್ಟೇ ಆಗ್ಬೋದು. ಸೆಕ್ಷನ್ ವೈಸ್ ಮಾಡ್ಕೊಳ್ಳಿ, ABC ಅಂತ ಸೆಕ್ಷನ್ ಮಾಡ್ಕೊಂಡು ನೋಡಿ ಬರೋರು ಇಲ್ಲಿ. ಅವೆಲ್ಲ ಕೇಸ್ಗಳಿದಾವಲ್ಲ, ಯಾವ್ದು ಖಾಲಿ ಇರಲಿಲ್ಲ, ಎಲ್ಲ ಅದ್ರಲ್ಲೂ ಇತ್ತು ಪಕ್ಷಿಗಳು. ಈಗ ನೋಡಿದ್ರೆ ಒಂದ್ ಕೇಜಲ್ಲಿ ಬಿಟ್ರೆ ಯಾವ ಕೇಜಲ್ಲೂ ಇಲ್ಲ. ಕ್ಯಾಶ್ ಇಲ್ಲದೆ ಒಂದ್ ಬಂದವರು
ಕೊಡ್ಬೇಕಂತ ಗ್ಯಾರಂಟಿ.
ಇಲ್ಲೆಲ್ಲಾದ್ರೂ ಕೊಡ್ತಾರ ಕ್ಯಾಶು? ಟೂರಿಸ್ಟ್ ಬರೋರು ಇಲ್ಲಿ ಕ್ಯಾಶ್ ಮಾತ್ರ, ಫೋನ್ ಪೇ ಇರಲ್ಲ. Hi, welcome to the my YouTube channel guys.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಭಾಸ್ಕರ್ ರೆಡ್ಡಿನ ಇಲ್ಲಿ ಎಷ್ಟು ವರ್ಷ ಆಯ್ತು?
ಹೌದು ಸರ್.
ಒಂದ್ ವರ್ಷನ?
ಹ್ಞೂ
ಈಗ ಹೊಸ್ದಾಗಿ ಯಾರಾದ್ರೂ ಬರ್ತಾರಪ್ಪ, ಈಗ ಇಲ್ಲಿ ವಿಸಿಟೇ ಮಾಡಿರಲ್ಲ, ಫಸ್ಟ್ ಟೈಮ್ ಬರ್ತಾರೆ ನೋಡ್ಬೇಕು ಅಂತ ಹೇಳಿ, ಅವ್ರಿಗೆ ಅಲ್ಲಿ ಹೊರಗೆ ಕ್ಯಾಶ್ ಇಲ್ಲ ಅಂತ ಹೇಳ್ತಿ, ಇದು ಫೋನ್ ಪೇ ಇಲ್ಲ ಅಂತ ಹೇಳ್ತಿದ್ದಾರೆ.
ಹ್ಞೂ ಹ್ಞೂ ಇಲ್ಲ ಇಲ್ಲ
ಅವ್ರು ಕ್ಯಾಶೇ ತರಬೇಕಾ ಇಲ್ಲ ಫೋನ್ ಪೇ? ಅಕಸ್ಮಾತ್ ಇಲ್ಲಿ ದುಡ್ಡೆಲ್ಲೂ ಸಿಗ್ಲಿಲ್ಲಪ್ಪ, ಅವಾಗ ಏನಾದ್ರು ಮಾಡಿಸ್ಕೋತಾರ ಫೋನ್ ಪೇ?
ಇಲ್ಲ, ಅವ್ರು ಕೇಳೋಕೆ ಅವ್ರು ಮಾಡಿಸಿ, ಅವ್ರು ಇದ್ದರೆ ಮಾಡಿಸ್ಕೊಂತಾರೆ, ಅವರೇ ಮಾಡಿಸ್ಕೊಂತಾರೆ.
ಇಲ್ಲಿ ಜಾಸ್ತಿ ಲವರ್ಸ್ ಬರ್ತಾ ಇರ್ತಾರಲ್ಲ, ಅವ್ರಿಗೇನು ಪ್ರಾಬ್ಲಮ್ ಇಲ್ವ?
ಲವರ್ಸ್ ಮತ್ತು ಮಾಮೂಲು ಬರ್ತಾರೆ ಲವರ್ಸ್ ಬಂದು ಬಂದು ಬರ್ತಾರೆ.
ಪಾರ್ಕ್ ಮೇಲೆ ಬಂದೇ ಬರ್ತಾರೆ.
ಅಲೋ ಇಲ್ಲ ಮತ್ತು ಅಲೋ ಮಾಡ್ತಾರೆ. ಮತ್ತೆ ಅಲೋ ಐತೆ, ಅವೆಲ್ಲ ಐತೆ ಯಾಕೆ ಮತ್ತೆ
ಅಲೋ ಐತೆ ಅವರಿಗೆಲ್ಲ. ಇಲ್ಲಿ ಬಂದು ಬ್ಯಾಡ್ ಆಕ್ಟಿವಿಟೀಸ್ ಮಾಡಂಗಿಲ್ಲ.
ಅದೆಲ್ಲ ಎಲ್ಲ ನಾವೆಲ್ಲ ಹೇಳ್ತಿರ್ತೀವಿ. ಮತ್ತು ಅನೇಕರು ಬಂದಿರ್ತಾರೆ ಶಾಸಕರು, ಕೆಲವರು ಸುಮ್ಮನೆ ಇರ್ತಾರೆ, ಕೆಲವರು ಮಾಡ್ತಿರ್ತಾರೆ ಶಾಸಕರು. ಸುಮ್ಮನೆ ಏನಕ್ಕೆ ಕಿಸ್ಕೊಳ್ಳೋದು ಅಷ್ಟೇ ಏನು ಮಾಡೋದನ್ನ.
ಈಗ ಈ ದಸರಾ ಟೈಮಲ್ಲಿ ತುಂಬಾ ಜನ ವಿಸಿಟ್ ಕೊಡ್ತಾರಲ್ಲ, ಏನಾದ್ರು ಆಕ್ಟಿವಿಟೀಸು, ಏನಾದ್ರು ಲೈಟಿಂಗ್ಸ್ ಹಾಕೋದು ಆತರ ಏನಾದ್ರು ಇರುತ್ತಾ ಗೊಂಬೆ ಹತ್ರ?
ಇಲ್ಲ ಇಲ್ಲ, ಹಾಕೋದಿಲ್ಲ.
ಏನಿಲ್ಲ.
ಇಲ್ಲ, ಏನಿಲ್ಲ, ಒಳಗೆ ಅಲ್ಲಿ ಮಠದಲ್ಲಿ ಲೈಸೆನ್ಸ್
ಅಲ್ಲೇ ಇಲ್ಲಿ ಏನೇನೋ ಮ್ಯೂಸಿಕ್ಕು ಅವೆಲ್ಲ ಹಾಕ್ತಾರಲ್ಲ, ಆ ಥರ ಏನಿಲ್ವಾ?
ಇಲ್ಲ ಇಲ್ಲ, ಏನಿಲ್ಲ.
ಅದ್ಯಾಕೆ ಎಲ್ಲ ನಿಲ್ಸಿದ್ದಾರೆ? ಒಂದೆರಡು 2-3 ವರ್ಷದ ಹಿಂದೆ ಇತ್ತು ಅವೆಲ್ಲ.
ಇಲ್ಲಿ ಒಳಗಿರೋ ಮ್ಯೂಸಿಕಲ್ ಅವು ಅದಾವ ಜನ ಇಲ್ಲ.
ಇದಾವ? ಜನ ಜಾಸ್ತಿ ವಿಸಿಟ್ ಕೊಟ್ರೆ ಹಾಕ್ತಾರೆ.
ಅವು ಜನ ಬಂದರೆ ಹಾಕ್ತೀವಿ ಸುಮ್ಮನೆ ಹಾಕ ಇದಕ್ಕಂತ ಸ್ಪೀಕರ್ ಅಂತ ಹಾಕಿಲ್ಲ. ಇದು ಹಾಕಿ ನೀರು ಮೋಟ್ರ್ ಆನ್ ಮಾಡ್ತಿರ್ತೀವಿ, ಜನ ಬಂದರೆ ಆನ್ ಮಾಡ್ತೀವಿ.
ಓಕೆ ಓಕೆ ಓಕೆ. ಇದು ಮಠದ ಗೋಶಾಲೆ ನೋಡಿ. ಮತ್ತೆ ಅಲ್ಲಿ ಆನೆನೂ ಇದೆ, ಆನೆನೂ ನೋಡ್ಬೋದು. ಮತ್ತೆ ನೋಡಿ ಅಲ್ಲಿ ಕುದುರೆಗಳು ಇದೆ, ಕುದುರೆಗಳು ನೋಡ್ಬೋದು. ನಿಮ್ಮ ಹೆಸರು?
ಶಿವಯೋಗಿ.
ಶಿವಯೋಗಿ. ಇಲ್ಲಿ ಕೆಲಸ ಮಾಡಿ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಇಲ್ಲಿ ಕೆಲಸ?
ಹೆಚ್ಚು ಕಮ್ಮಿ ಅಲ್ಲಿ 18 ವರ್ಷ ಮಾಡ್ತೀವಿ.
ಏನ್ ಕೆಲಸ ನಿಮ್ದು ಇಲ್ಲಿ?
ಒಂಟೆ ಕುದುರೆ ಅವೆಲ್ಲ ಇದ್ದು ಮೊದಲೆಲ್ಲ ನಾವು ಸಾಕ್ತಿದ್ವಿ. ಈಗ ದನಗಳು ಸಾಕಿ ಇಲ್ಲ, ಕ್ಯಾನ್ಸರ್ ಪ್ರಾಬ್ಲಮ್ ಅಂತ ಸತ್ತು.
ಏನಾದ್ ಬಾಬು? ಒಂಟೆ ಒಂದೇ ಇತ್ತಲ್ಲ, ಮೂರಿತ್ತು, ಮೂರು ಸತ್ತೋದು.
ಏನೋ ಮೂರಿತ್ತು, ಒಂದು ಸತ್ತು ಹೋತು ಅಂತೇಳಿ ಇನ್ನೊಂದು ಬೇಜಾರಾಗಿ ಅದು ಒಂದು.
ಹಾಂ ಹಾಂ ಹಾಂ, ಓಕೆ ಓಕೆ ಓಕೆ.
ಈಗ ಹೊಸ್ದಾಗಿ ಬಂದಿರ್ತಾರೆ ಅನ್ಕೊಳ್ಳಿ, ಈಗ ಬೇರೆ ಕಡೆಯಿಂದ ಟೂರಿಸ್ಟು, ಅವರಿಗೆಲ್ಲ ಇಲ್ಲಿ ಏನಾದರೂ ಜೀಪ್ ವ್ಯವಸ್ಥೆ ಏನಾದರೂ ಸಿಗತ್ತಾ ಇಲ್ಲ?
ಜೀಪ್ ಗೀಪ್ ಏನಿಲ್ಲ.
ಮತ್ತೆ ಯಾವ ಥರ ಹೋಗೋದು ಅವರು?
ಆಟೋ.
ಆಟೋನಾ?
ಆಟೋ.
ಆಟೋ ಏನು ತಗೋತಾರೆ ಚಾರ್ಜ್?
ಆಟೋ ಅದೇ ಮಾಮೂಲು, ನೀವು ಕೇಳಿದ್ರೆ ಒಂದು ಇಬ್ರು ಮೂವರು ಇದ್ರು ಅಂದ್ರೆ 100 ರೂಪಾಯಿ ತಗೊಂಡು ಪ್ಲೇಸಿಗೆ ಬಿಡ್ತಾರೆ.
ಹೌದಾ? ಒಂದು ಪ್ಲೇಸಿಗೆ ಬಿಡ್ತಾರೆ, ಇನ್ನೊಂದು ಪ್ಲೇಸಿಗೆ ಹೋಗ್ಬೇಕಂದ್ರೆ?
ಇನ್ನೊಂದು ಪ್ಲೇಸಿಗೆ ಬೇಕಂದ್ರೆ ಅಲ್ಲೇ ಆಟೋ ಇರ್ತದೆ, ಅಲ್ಲಿಂದ ಮತ್ತೆ ಮುಂದಕ್ಕೆ ಹೋಗ್ಬೇಕು.
ಹೌದಾ? ಬಸ್ ಏನಿಲ್ಲ ಇಲ್ಲಿ ವ್ಯವಸ್ಥೆ?
ಬಸ್ ಎಲ್ಲ ಯಾವ ಕಡೆನೂ ಬಸ್ ಇಲ್ಲ, ಮತ್ತೆ ಇನ್ನೇನು ಕೇಳ.
ಈಗ ಚಂದ್ರವಳ್ಳಿ, ಆಡುಮಲ್ಲೇಶ್ವರ, ಕೋಟೆ, ಅದ್ ಬಿಟ್ರೆ ನಮ್ಮ ಮಠ, ಅದ್ ಬಿಟ್ರೆ ಇನ್ನೇನಿದೆ ಇಲ್ಲಿ ನೋಡೋದು?
ಮಠ. ಮತ್ತೆ
ಗೈಸ್, ನಾನು ಇಲ್ಲೇ ಲೋಕಲ್ಸ್ ಆಗಿರೋದ್ರಿಂದ ಮಠದ ಒಂದು ಇಂಚು ಇಂಚು ಗೊತ್ತು. ನಾನು ಇಲ್ಲಿಗೆ ಬಂದು ಆಗಲೇ ಒಂದು 2 ವರ್ಷ ಅಂದ್ಕೊಳ್ಳಿ, 2 ವರ್ಷ ಆಯಿತು. ಅದಕ್ಕಿಂತ ಫಸ್ಟ್ ಬಂದಾಗ ಅವೆಲ್ಲ ಕೇಜ್ಗಳಿದಾವಲ್ಲ, ಯಾವ್ದು ಯಾವುದು ಖಾಲಿ ಇರಲಿಲ್ಲ, ಎಲ್ಲ ಅದರಲ್ಲೂ ಇತ್ತು ಪಕ್ಷಿಗಳು. ಈಗ ನೋಡಿದರೆ ಒಂದು ಕೇಜಲ್ಲಿ ಬಿಟ್ಟರೆ ಯಾವ ಕೇಜಲ್ಲೂ ಇಲ್ಲ. ಏನು ಸರಿಯಾಗಿ ಮೇಂಟೈನ್ ಮಾಡ್ತಿದ್ದಾರೋ ಇಲ್ವೋ ಗೊತ್ತಿಲ್ಲ, ಆದರೆ ತುಂಬ ಮಠನೇ ಒಂಥರ ಆಗ್ಬಿಟ್ಟಿದೆ ನೋಡಿ. ಇಲ್ಲೇ ಇರೋದು ವಾಟರ್ ಆ್ಯಕ್ಟಿವಿಟೀಸು. ಇಲ್ಲಿ ಬಂದರೆ ಒಂದು 100 ರೂಪಾಯಿನೋ ಕೊಟ್ಟರೆ ಆ ಬೋಟಲ್ಲೆಲ್ಲ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗೋಕ್ಕಿಂತ ನಿಮ್ಮನ್ನೇ ಬಿಡ್ತಾರೆ, ನೀವೇ ಹೋಗಿ ಇಲ್ಲೆಲ್ಲ ಒಂದು ಸುತ್ತಾಕೊಂಡು ಬರ್ಬೋದು. ಇಲ್ಲಿ ಎಲ್ಲ ಗೇಮ್ ಇರ್ತವೆ, ಬಂದು ಆಡೋರು ಆಡ್ಬೋದು. ಎಲ್ಲ ಸ್ಟಾರ್ಟ್ ಆಗತ್ತೆ ಆಮೇಲೆ. ಅಂಕಲ್?
ಸುರೇಶ್ KM.
ಎಷ್ಟು ವರ್ಷ ಆಯಿತು ಇಲ್ಲಿ ಕೆಲಸ ಮಾಡೋದಕ್ಕೆ?
ಸೇಸಾಲ ಭಾಳ 40 ವರ್ಷ ಮೇಲೆ ಆತು.
ಹೌದಾ? ತುಂಬ ಹಳುಬ್ರು.
ಹಳಬ್ರು.
ದುರ್ಗದವರ ನೀವು?
ದುರ್ಗದವರು.
ಅಂಕಲ್, ದುರ್ಗಕ್ಕೆ ಫಸ್ಟ್ ಜನ ಫಸ್ಟ್ ಬರ್ತಾರಲ್ಲ, ಏನೇನು ನೋಡ್ಬೋದು ಇಲ್ಲಿ?
ಜೋಗಿಮಟ್ಟಿ ಇದೆ. ಚಂದ್ರವಳ್ಳಿ ಇದೆ. ಕೋಟೆ ಇದೆ. ಮಠ ಇದೆ. ಇಲ್ಲೆಲ್ಲ ನೋಡ್ಬೋದು.
ನೋಡ್ಬೋದಾ?
ಆಮೇಲೆ ದೇವಸ್ಥಾನಗಳು, ಒಳ್ಳೆ ದೇವಸ್ಥಾನಗಳು ಅವೆ. ಉಚ್ಚಂಗಿಲ್ಲಮ್ಮ,
ಪರಶುರಾಮನ ತಾಯೇ ಓ ಪರಮೇಶ್ವರ.
ಕುರುವತ್ತಿ ದೇವಸ್ಥಾನ.
ಇವೆಲ್ಲ ಲಕ್ಷ್ಮೀ ದೇವಸ್ಥಾನ.
ಓಕೆ ಅಂಕಲ್, ಈಗ ಫಸ್ಟ್ ಬರ್ತಾರಪ್ಪ ಅವರು ಎಲ್ಲ ಪ್ಲೇಸಸ್ ನೋಡ್ಬೇಕು. ಇಲ್ಲಿ ಆಟೋ ವ್ಯವಸ್ಥೆ ಐತಾ, ಇಲ್ಲ ಏನಾದ್ರು ಬಸ್ ವ್ಯವಸ್ಥೆ ಐತಾ, ಏನಿದೆ ಇಲ್ಲಿ?
ಇಲ್ಲ, ಆಟೋಗಳ ವ್ಯವಸ್ಥೆ ಇದೆ.
ಆಟೋಗಳ ವ್ಯವಸ್ಥೆ. ಮತ್ತೆ ಇಲ್ಲಿ ರೂಮ್ ಸಿಗತ್ತಾ ಇಲ್ಲಿ ಸ್ಟೇ ಆಗಕ್ಕೆ?
ಮಠದಲ್ಲಿ ರೂಮ್ಗಳು ಸಿಗುತ್ತವೆ.
ದುರ್ಗದಲ್ಲಿ ಮಠದಲ್ಲಿ ಸಿಗತ್ತೆ, ಮತ್ತೆ ಲೋಕಲ್ಲು ನಮ್ಮ ದುರ್ಗದಲ್ಲಿ
ಸಿಗುತ್ತೆ. ಹೊರಗಡೆನೂ ಸಿಗುತ್ತೆ. ಅದು ಮಠದಲ್ಲಿ ಒಳ್ಳೆ ಊಟದ ವ್ಯವಸ್ಥೆ ಇದೆ, ಬಂದವರಿಗೆ ಅನುಕೂಲ ಮಾಡಿಕೊಡ್ತಾರೆ.
ಹಾಂ, ಓಕೆ ಓಕೆ ಅಂಕಲ್, ಈಗ ಫಸ್ಟು ಬರ್ತಾರೆ ನಮ್ಮ ಚಿತ್ರದುರ್ಗ ಬಸ್ ಸ್ಟ್ಯಾಂಡಿಗೆ ಬರ್ತಾರೆ ಅನ್ಕೊಳ್ಳಿ, ಅಲ್ಲಿಂದ ಮಠಕ್ಕೆ ಬರ್ಬೇಕಂದ್ರೆ ಯಾವ ಥರ ಬರಬೇಕು?
ಹ್ಞೂ ಹ್ಞೂ ಬಸ್ ಆ ಮಠದ ಬಸ್ ಸ್ಟ್ಯಾಂಡ್ ಇದ್ದಂಗೆ ಹೊರಗಡೆ ಗೇಟ್ ಹತ್ರ ಬರ್ತಿದ್ದೆ, ಅಲ್ಲಿ ಆಟೋಗಳು ಕೂಗ್ತಿರ್ತಾರೆ. ಮಠ ಮಠ.
ಗೈಸ್, ನೀವು ಎಲ್ಲಿಂದನಾದರೂ ಬನ್ನಿ, ಬಂದರೆ ಅಲ್ಲಿ ಆಟೋಗಳಿರ್ತವೆ.
ಹ್ಞೂ
ಅಲ್ಲಿ ಬಂದು ದುರ್ಗದಲ್ಲಿ ಮಠ ತುಂಬ ಫೇಮಸ್ಸು.
ಹ್ಞೂ ಫೇಮಸ್.
ಮಠಕ್ಕೆ ಹೋದರೆ ಮಠ ಅಂತ ಕೇಳಿದ್ರೆ ಅಲ್ಲಿ ಎಷ್ಟು ಚಾರ್ಜ್ ಮಾಡ್ತಾರೆ ಆಟೋದವರು?
ಅಲ್ಲಿದ್ದ ಸಿಂಗಲ್ಲ ಬಂದರೆ 10 ರೂಪಾಯಿ ಒಂದು ಸೀಟ್ ಇದ್ದಾವೆ. ಇಲ್ಲ ಸಪ್ರೇಟಾಗಿ ಬರ್ತೀವಿ ಅಂದರೆ
ಸೀಟ್ ಬೇಡ, ಈಗ ಸೀಟು ಎನಿ ಟೈಮ್ ಸಿಗ್ತಾ ಇರಲ್ಲ. ಈಗ 50 ರೂಪಾಯಿನಾ?
50 ರೂಪಾಯಿ ತಗೊಂತಾರೆ.
50 ರೂಪಾಯಿ ಕೊಟ್ಟರೆ ಬಂದು ಮಠದ ಹತ್ರ ಬಿಡ್ತಾರೆ.
ಮಠದಲ್ಲೇ ಬಿಡ್ತಾರೆ.
ಮಠದಲ್ಲಿ ಬಂದರೆ ನೀವು ಅಲ್ಲಿ ರೂಮ್ ವ್ಯವಸ್ಥೆ ಎಲ್ಲ ಇದೆ.
ಹ್ಞೂ ಹ್ಞೂ
ಎಷ್ಟಿದೆ ರೂಮಿಗೆ ಇಲ್ಲಿ?
ರೂಮು ಅದು ಗೊತ್ತಿಲ್ಲ ಸರ್, ಮಠದಲ್ಲಿ ಕೇಳಬೇಕು ಕೌಂಟ್ರಲ್ಲಿ.
ತುಂಬ ಜಾಸ್ತಿ ಏನಿರಲ್ಲ, ಲೋಕಲ್ಸ್ ಎಲ್ಲ ಬಂದರೆ ಒಂದು 200-300ಇಂದನೇ ಸ್ಟಾರ್ಟ್ ಆಗುತ್ತೆ. ನೀವು ಸಿಂಗಲ್ ಬಂದರೂ ಇದೆ ರೂಮು, ಮತ್ತು ಫ್ಯಾಮಿಲಿಯಾಗಿ ಬಂದರೂ ಇದೆ.
ಹ್ಞೂ
ಫ್ಯಾಮಿಲಿಯಾಗಿ ಬಂದರೂ ಐತಲ್ಲ,
ಹ್ಞೂ ಸರ್, ಫ್ಯಾಮಿಲಿ ಇದೆ.
ಫ್ಯಾಮಿಲಿಗೂ ಇದೆ.
ಹ್ಞೂ
ಏನು ಜಾಸ್ತಿ ಇರಲ್ಲ ದುಡ್ಡು, ಏನು 200-300 ರೂಪಾಯಲ್ಲೇ ಇರುತ್ತೆ. ಒಂದು ದಿನ ಬಂದು ನೀವು ಇಲ್ಲಿ ಬಂದು ಸ್ಟೇ ಆಗ್ಬೋದು, ಮತ್ತು ಫ್ರೀ ಊಟ ಇರುತ್ತೆ ಇಲ್ಲಿ.
ಕಡಿಮೆ. ಹ್ಞೂ ಫ್ರೀ ಊಟ, ದುಡ್ಡು
ರೂಮಿಗೆ ಮಾತ್ರ ದುಡ್ಡು. ನೀವು ರೂಮಲ್ಲಿದ್ದು ಔಟ್ಸೈಡ್ ಎಲ್ಲಾದರೂ ಮಲಗ್ತೀವಂದ್ರೆ ಅವೆಲ್ಲ ಬಿಡಲ್ಲ, ಲೋಕಲ್ ಇಲ್ಲ ಇಲ್ಲಿ.
ಹಾಂ, ಲೋಕಲ್ ಇಲ್ಲ.
ಹಾಂ, ನೀವು ರೂಮಲ್ಲೇ ಮಲಗಬೇಕು.
ರೂಮ್ ಅದು ರೂಮಿಗೆ ಚಾರ್ಜ್ ಮಾಡ್ತಾರೆ.
ಬಂದು ನೀವು ಎಲ್ಲಾದರೂ ಒಂದು ರೂಮಿಗೆ ಒಂದು 300 ರೂಪಾಯಿ ಅಂದ್ಕೊಳ್ಳಿ, ಜಾಸ್ತಿ ಏನಿಲ್ಲ, ಒಂದು 300, ತುಂಬ ಒಂದು 1000 2000 ಏನಿರಲ್ಲ ಇಲ್ಲಿ.
ಹಾಂ ಹಾಂ ಹ್ಞೂ
ಒಂದು 300-400 ಅನ್ಕೊಳ್ಳಿ, ಅದ್ರೊಳಗೆ ಇರುತ್ತೆ.
ಹ್ಞೂ
ಬಂದು ಇಲ್ಲಿ ಸ್ಟೇ ಆಗ್ಬೋದು. ಇಲ್ಲಿ ಸ್ಟೇ ಆಗಿ ಇಲ್ಲೇ ನಮ್ಮ ಮಠ ನೋಡ್ಕೋಬೋದು ನೀವು.
ಮಠ
ಮಠ ಏನೇನಿದೆ ಅಂಕಲ್ ಇಲ್ಲಿ?
ಇಲ್ಲಿ ಮಠದಲ್ಲಿ ಹಿಂದೆ ಪುರಾತನ ಕಾಲದವೆಲ್ಲ ಇವೆದಾವೆ ವಿಗ್ರಹಗಳು, ಆಮೇಲೆ ನಾಣ್ಯಗಳು, ಟೈಪಿಂಗ್ ಮಿಷಿನ್ನು ಇವೆಲ್ಲ ಇದಾವೆ.
ಹ್ಞೂ ಹ್ಞೂ
ಹಿಂದೆ ಬಳಸ್ತಕ್ಕಂಥ ವಸ್ತುಗಳು ಇಲ್ಲಿ ಮಠದಲ್ಲಿ ಇದಾವೆ.
ಓಕೆ.
ಅದು ನೋಡ್ಕೊಂಡು ಇದು ಮ್ಯೂಸಿಯಂ, ಅದು ಮ್ಯೂಸಿಯಂ ಅಂದ್ರೆ ಒಳಗಡೆ ಕೋರ್ಟ್ ಗೇಮ್ಸ್ ಇದೆ, ಗೇಮ್ಸ್ಗಳೆಲ್ಲ ನೋಡ್ಕೊಂಡು ಪಾರ್ಕ್ ಇದೆ, ಚೆನ್ನಾಗಿದೆ ಪಾರ್ಕ್ ಎಲ್ಲ.
ಹ್ಞೂ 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 ಹ್ಞೂ
ಇದನ್ನ ಸ್ಟ್ಯಾಚುಗಳೆಲ್ಲ ಮಾಡಿದ್ದಾರೆ.
ಓಕೆ. ನೀವು ಬಂದು ರೂಮಲ್ಲಿ ಇರ್ತೀರಾ, ರೂಮಲ್ಲಿ ಬಂದು ಇಲ್ಲಿ ನಮಗೆ ಇದು 50 ರೂಪಾಯಿ ಇರುತ್ತೆ ಒಳಗೆ ಎಂಟ್ರಿಗೆ.
ಆಮೇಲೆ ಎಂಟ್ರೆನ್ಸ್
ಎಂಟ್ರೆನ್ಸು 50 ರೂಪಾಯಿ ಇದೆ.
ಎಂಟ್ರೆನ್ಸಿಂದ
ಫೋನ್ಪೇ ಇರಲ್ಲ, ಕ್ಯಾಶೇ ತರಬೇಕು.
ಕ್ಯಾಶ್ ತರಬೇಕು.
ಕ್ಯಾಶ್ ತರಬೇಕು, ಫೋನ್ಪೇ ಇರಲ್ಲ.
ಹ್ಞೂ ಹ್ಞೂ
ಮತ್ತು ಒಳಗೆ ಬಂದರೆ ನೀವು ಪುರಾತನದ್ದು ವಿಗ್ರಹಗಳೆಲ್ಲ ನೋಡ್ಕೋಬೋದು.
ಅಲ್ಲಿ ಗೇಮ್ಸ್ ಇದೆ ಒಳಗಡೆ ಗಡಿಯಾರ ಕಂಬದ ಮುಂದೆ ಅಲ್ಲಿ ಇವಿದಾವೆ.
ಹ್ಞೂ ಹ್ಞೂ
ಯಾವ ಅಂದರೆ ಹಿಂದೆ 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 ಗೇಮ್ ಒಳಗಡೆ ಪಾರ್ಕಿಂದ ಒಳಗೆ ಈ ಗೇಮ್ಸ್ ಅಂದ್ರೆ ಇದು ಹಿಂದೆ ಬಳಸ್ತಕ್ಕಂಥ ವಸ್ತುಗಳು ಏನಿದಾವೋ ಪುರಾತನ ಅವು ಗಡಿ ಮ್ಯೂಸಿಯಂ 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 ನೋಡ್ಬೋದು.
ಗೇಮ್ಸ್. ಹಾಂ ಹಾಂ ಪುರಾತನ ವಸ್ತುಗಳದ್ದು ಮ್ಯೂಸಿಯಂ ಇದಾವೆ, ಮ್ಯೂಸಿಯಂ ನೋಡ್ಕೋಬೋದು ಅಲ್ಲಿ. ಅದಕ್ಕೆ ಯಾವುದೇ ಫೀಸ್ ಇರಲ್ಲ.
ಅದಕ್ಕೆ 20 ರೂಪಾಯಿ ಏನೋ ಮಾಡಿರ್ತಾರೆ, 20 30 ಮಾಡಿರ್ತಾರೆ ಅಷ್ಟೇ.
ಮಾಡಿದಾರಾ?
ಮಾಡಿದ್ದಾರೆ.
ಓಕೆ.
ಅಲ್ಲಿ ಚೆನ್ನಾಗಿದೆ ಎಲ್ಲ.
ಓಕೆ, ಅದು ನೋಡ್ಕೋಬೋದು ನೀವು. ಅಲ್ಲೇ ಊಟದ್ದು ಪಕ್ಕನೇ ಇರುತ್ತೆ.
ಹಾಂ, ಪಕ್ಕದಲ್ಲೇ ಇರುತ್ತೆ. ಹ್ಞೂ.
ಊಟ ಮಾಡ್ಕೊಂಡು ಆಮೇಲೆ ನೀವು ಮಠದಲ್ಲಿ ಬಂದರೆ ಮಠದಲ್ಲಿ ಇನ್ನೂ ಚೆನ್ನಾಗಿರತ್ತೆ.
ಒಳಗಡೆ ಎಲ್ಲ.
ಅಂಕಲ್, ಇಲ್ಲಿ ಏನೇನು ಕ್ಯಾಮ್ರಾ ಅಲೋ ಐತಾ? ಕ್ಯಾಮ್ರಾಗೆ ಏನಾದರೂ ದುಡ್ಡು?
ಕ್ಯಾಮ್ರಾಕ್ಕೆ ಮತ್ತೆ ಎಕ್ಸ್ಟ್ರಾ ಚಾರ್ಜ್ ತಗೊಂತಾರೆ.
ಕ್ಯಾಮ್ರಾಕ್ಕೆ ಮತ್ತೆ ಎಕ್ಸ್ಟ್ರಾ ಚಾರ್ಜ್ ಎಷ್ಟಿದೆ?
ಎಕ್ಸ್ಟ್ರಾ ಚಾರ್ಜ್ ಅದು ಗೊತ್ತಿಲ್ಲ ಸರ್. ಅಲ್ಲಿ ಕೌಂಟ್ರ್ ಮುಂದ್ಗಡೆ ಕೌಂಟ್ರ್ ಕೇಳಿದರೆ ಅವ್ರು ಹೇಳ್ತಾರೆ.
ಓಕೆ, ನಾನು ನೋಡಿದ್ದೀನಿ, ಕ್ಯಾಮ್ರಾಕ್ಕೆ 100 ರೂಪಾಯಿ ಇದೆ ಎಕ್ಸ್ಟ್ರಾ ಚಾರ್ಜು.
ಹ್ಞೂ
ನೀವು ಒಳಗೆ ಕ್ಯಾಮ್ರಾ ಬಂದು ವೀಡಿಯೋಸ್ ಮಾಡ್ತೀವಿ ಅಂದರೆ ಅದಕ್ಕೆ ಎಕ್ಸ್ಟ್ರಾ 100 ರೂಪಾಯಿ ಇದೆ.
ಹ್ಞೂ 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 ಹಿಡಿತಾರೆ ಅದ.
ಅದು ಕಟ್ ಬರಬೇಕು, ಇಲ್ಲಾಂದರೆ ಇಲ್ಲಿ ಹಿಡಿತಾರೆ, ಬಿಡಲ್ಲ ವಿಡಿಯೋ ಮಾಡೋಕ್ಕೆ.
ಹ್ಞೂ, ಬಿಡಲ್ಲ. ಹ್ಞೂ
ಓಕೆನಾ? ಬಂದರೆ ಎಲ್ಲ ನೋಡ್ಕೋಬೋದು. ಫಸ್ಟ್ ಟೈಮ್ ಯಾರು ಬರ್ತೀರೋ ಅವರಿಗೆ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ.
ಹ್ಞೂ
2-3ನೇ ಸಲ ಬಂದರೆ ಏನು ಅಷ್ಟೊಂದು ಅಲ್ವಾ, ಅಷ್ಟೊಂದು ಚಂದ ಏನಿರಲ್ಲ.
ಹ್ಞೂ. ಅಲ್ಲ, ಮಾಮೂಲಿ ಏನೈತೋ ಅದೇ. ಹಾಂ, ಆಮೇಲೆ ಶನಿವಾರ ಭಾನುವಾರ ಕಾರಂಜಿ ಇದೆ.
ಮಾಮೂಲಿ ಏನೈತೋ ಅದೇ ನೋಡ್ಕೊಂಡು ಹೋಗ್ಬೇಕು.
ನೀರಿನ ಹಾಂ, ಗೌರ್ಮೆಂಟ್ ಅಲ್ಲ, ಇಲ್ಲಿ ಒಳಗಡೆ ಗೇಮ್ಸ್ ಒಳಗೆ.
ಶನಿವಾರ ಭಾನುವಾರ ಅಲ್ಲೇ ಹೊರಗೆ ಇರುತ್ತೆ ಕಾರಂಜಿ ಎಲ್ಲ. ಒಳಗಡೆ ಐತಾ?
ಹ್ಞೂ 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 ಹಾಂ ಹ್ಞೂ
ಓಕೆ ಓಕೆ. ಶನಿವಾರ ಭಾನುವಾರ ಏನೋ ಸ್ಪೆಷಲ್ ಇರುತ್ತೆ ಅಂತೆ, ಕಾರಂಜಿ ಇರುತ್ತಂತೆ. ಬರೋರು ಶನಿವಾರ ಭಾನುವಾರ ಫ್ರೀ ಮಾಡ್ಕೊಂಡ್ ಬರ್ರಿ.
ಹ್ಞೂ. ಒಳಗಡೆ ಬೋಟಿಂಗ್ ಇದೆ, ಗೇಮ್ಸ್ಗಳು ಇದಾವೆ, ಬಂಗಿ ಜಂಪ್, ಬಂಗಿ ಬೋಟಿಂಗ್ 50 ರೂಪಾಯಿ ಒಬ್ಬರಿಗೆ.
ಬೋಟಿಂಗ್ ಇರ್ತವೆ. ಬೋಟಿಂಗ್ ಎಷ್ಟಿದೆ ಅಂಕಲ್ ದುಡ್ಡು? ಎಲ್ಲಕ್ಕೂ 50 ರೂಪಾಯಿನೇ ಇದೆ.
ಅಲ್ಲಲ್ಲ ಅಲ್ಲ, ಬೇರೆ ಬೇರೆ. ಹಾಂ, 50 ರೂಪಾಯಿ ಒಂದು ಇದು ಅಂದರೆ ಗೇಮ್ ಇದು ಬೋಟಿಂಗ್ 50 ರೂಪಾಯಿ.
ಬೇರೆ ಬೇರೆನಾ? ಹಾಂ
ಆಮೇಲೆ ಡ್ಯಾಶಿಂಗ್ ಕಾರ್ 100 ರೂಪಾಯಿ.
ಹಾಂ
ಆಮೇಲೆ ಇದು ಗೇಮ್ಸ್ಗಳು ಇದಾವೆ ಅಲ್ಲಿ 20 ರೂಪಾಯಿ ಅನಿಮಲ್ಸು.
ಹ್ಞೂ ಹ್ಞೂ.
ಆಮೇಲೆ 20 ರೂಪಾಯಿ ಇದು, 30 ರೂಪಾಯಿ ಇದೆ ಇದೆ
ಓಕೆ ಓಕೆ. ಇಲ್ಲಿ ಗೇಮ್ಸ್ ಎಲ್ಲ ಇದೆ, ಅದರದರ್ದು ತಕ್ಕಂತೆ ಬೆಲೆಗಳಿದಾವೆ.
ಇದೆ ಇದೆ ಬೆಲೆಗಳು.
ಮತ್ತೆ ಇಲ್ಲಿ ಬರೋರು ಆನೆ ನೋಡ್ಬೋದು, ಕುದುರೆಗಳು ನೋಡ್ಬೋದು, ಮತ್ತೆ ರೈಡು ಮಾಡ್ಬೋದಲ್ಲ ಅಂಕಲ್?
ಹ್ಞೂ.
ಅವು ರೈಡಿಂಗ್ ಇಲ್ವಾ?
ಅದೇ ಇಲ್ಲ, ಅವ್ರು ರೆಡಿ ಇಲ್ಲ. ಹ್ಞೂ.
ಮೊದಲಿಗೆ ಒಂಟೆಗಳಿದ್ವಲ್ಲ, ಅವು ಏನದು?
ಅದು ಕುದುರೆ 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 ಇದೆ.
ಹಾಂ,
ಕುದುರೆ ಅದು ಪ್ರೆಗ್ನೆಂಟ್ ಇರೋದ್ರಿಂದ ಅದು ಮಾಡುತ್ತಿಲ್ಲ ಸವಾರಿ.
ಓಕೆನಾ?
ಹ್ಞೂ.
ಎರಡಿದೆ ಅಲ್ಲ?
ಎರಡಿದೆ, ಒಂದು ಅದು ರನ್ನಿಂಗ್ ಇಲ್ಲ ಅದು.
ಹೌದಾ?
ಹ್ಞೂ
ಓಕೆ. ಬರೋರು ಒಂದೆರಡು ದಿನನಾದರೂ ಫ್ರೀ ಮಾಡ್ಕೊಂಡ್ ಬನ್ನಿ. ನಮ್ಮ ಚಿತ್ರದುರ್ಗದಲ್ಲೂ ನೋಡೋ ಪ್ಲೇಸ್ಗಳು ತುಂಬ ಅಂದರೆ ತುಂಬ ಇದಾವೆ.
ಹ್ಞೂ. ಮುಂದೆ ಜೋಗಿಮಟ್ಟಿಯಲ್ಲಿ ಗಾಳಿ ಗೋಪುರ ಅಂತ ಇದೆ.
ಜೋಗಿಮಟ್ಟಿ ಇದೆ, ಗಾಳಿ ಗೋಪುರ ಅಂತ ಇದೆ, ನಮ್ಮ ಕೋಟೆ ಇದೆ.
ಅಲ್ಲಿಂದ ಕೋಟೆ ಇದೆ.
ಹ್ಮ್
ಆಮೇಲೆ ಜೋಗಿಮಟ್ಟಿಯಲ್ಲಿ ಘಾಟ್ ಸೆಕ್ಷನ್ ಇದೆ. ಘಾಟ್ ಸೆಕ್ಷನ್ ಇರೋದ್ರಿಂದ ಪ್ರಕೃತಿಯಲ್ಲಿ ಮೇಲೆ ಮಂಜು ಬೀಳತಕ್ಕಂಥ ಒಂದು ದೃಶ್ಯವನ್ನು ನೋಡ್ಬೋದು ಬೆಳಿಗ್ಗೆ ಹೊತ್ತು ಮುಂಚೆ.
ಹ್ಮ್. ಅದೇ ಬೆಳಿಗ್ಗೆ ಬೇಗ ಬಂದ್ರೆ, ಬೆಳಿಗ್ಗೆ ಒಂದು 7 ಗಂಟೆ ಒಳಗೆ ಬಂದ್ರೆ.
ಬೆಳಿಗ್ಗೆ ಬಂದರೆ ಅವಕಾಶ ಇದೆ.
ಹಾಂ
ಅದು ಫ್ರೀಜ್ ಮಾಡಿದ್ದಾರೆ ಅಲ್ಲಿ.
ಹ್ಮ್.
ಅಲ್ಲಿ ನೋಡ್ಕೊಂಡು ಚೆನ್ನಾಗಿ
ನೀವು 7 ಗಂಟೆ ಒಳಗೆ ಬಂದ್ರೆ ಅವೆಲ್ಲ ನೋಡ್ಬೋದು.
ನೋಡ್ಬೋದು.
ಅದಕ್ಕಿಂತ 8 ಗಂಟೆ ಒಳಗೆ ಬಂದ್ರು ನೋಡ್ಬೋದು. ಅದು ಮೇಲ್ಪಟ್ಟು ಬಂದು ಏನು ಸಿಗಲ್ಲ.
ಅದ
ಆಮೇಲೆ ದುರ್ಗದಲ್ಲಿ ತುಂಬಾ ಬಿಸಿಲು ನಾಡಿದು.
ಅದ ಮಂಜು ಬೀಳೋದು ಗೊತ್ತ. ಬಿಸಿಲು.
ಅದು ಒಂದು 8 ಗಂಟೆ ಮೇಲೆ ಬಂದ್ರೆ ಎಲ್ಲ ಆಗ್ಲೇ ಎಲ್ಲ ಮಂಜೆಲ್ಲ ಇದಾಗಿರುತ್ತೆ. ಮತ್ತೆ ಇಲ್ಲಿ ಅಂಕಲ್, ಇಲ್ಲಿ ಬಂದಿರೋರು ತುಂಬಾ ದುಡ್ಡು ಕಳ್ಕೊತಾರೆ.
ಹ್ಞೂ ಹ್ಞೂ ಹ್ಞೂ
ಹೆಂಗಂದ್ರೆ ಈಗ ರೂಮಿಗೆ ಎಲ್ಲೋ ಹೋಗೋದು, ಮತ್ತೆ ಯಾರು ಫಸ್ಟ್ ಬಂದಿರ್ತಾರಲ್ಲ, ಕೋಟೆ ಎಲ್ಲಿದೆ ಅಂತ ಗೊತ್ತಾಗಲ್ಲ.
ಹ್ಞೂ ಹ್ಞೂ
ನಮ್ಮ ಇದು ಮಠ ಎಲ್ಲಿದೆ ಅಂತ ಗೊತ್ತಾಗಲ್ಲ, ಲೋಕಲ್ಸಿಗೆ ಗೊತ್ತಾಗತ್ತೆ. ಯಾರೋ ಫಸ್ಟ್ ಬರ್ತಾರೆ ಅವರೆಲ್ಲ ಆಟೋಗೆಲ್ಲ ತುಂಬ ತುಂಬ ದುಡ್ಡು ಕೇಳ್ತಾರೆ ಅವರು. ಅದಕ್ಕೆ ಬಾರ್ಗೈನ್ ಮಾಡ್ಬೋದಾ? ಈಗ ಒಂದು 100 ರೂಪಾಯಿ ಕೇಳ್ತಾರೆ ಅನ್ಕೊಳ್ಳಿ, ಬೇರೆ ಕಡೆಯಿಂದ ಬಂದಿರ್ತಾರೆ ಅಂದ್ರೆ 100 ರೂಪಾಯಿ ಅನ್ಕೋ.
ಹಾಂ, ಅಲ್ಲ, ಒಂದಲ್ಲ ಎರಡು ಆಟ ಕೇಳಬೇಕು. ಒಂದೇ ಆಟ ಮ್ಯೂಸಿಯಂ ಮಾಡ್ಬಾರ್ದು ನೀವು.
ಹ್ಞೂ ಹ್ಞೂ ಓಕೆ.
ಎರಡು ಆಟ ಕೇಳಿದರೆ ಅವರು ಫಿಕ್ಸ್ ಆಗುತ್ತೆ, ಇಷ್ಟು ಇಷ್ಟು ಅಂತ ಮಾತಾಡ್ಕೊಂಡು ಇಷ್ಟೇ ಇದಕ್ಕೆ ಹೋಗ್ಬೋದು ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಒಬ್ಬರನ್ನೇ ನಾವು ಮೇಂಟೈನ್ ಮಾಡಿದ್ರೆ ಅವು ಹೆಂಗೆ ಬೇಕಾದ್ರೆ ಇದು ಮಾಡ್ಬೋದು ಅಂತ ಇದು ಮಾಡ್ತಾರೆ. ಒಂದಿಬ್ಬರನ್ನ ಕೇಳ್ಬೇಕು ಆಟೋದವ್ರನ್ನ, ಹೆಂಗೆ ಅಂದರೆ ಅವಾಗ ತಿಳ್ಕೊಂಡು ಎಷ್ಟು ಬೇಕೋ ಅಷ್ಟು ಕೊಡ್ಬೋದು.
ಹ್ಞೂ ಓಕೆ ಓಕೆ. ಸೆಕ್ಷನ್ ವೈಸ್ ಮಾಡ್ಕೊಳ್ಳಿ, ABC ಅಂತ ಸೆಕ್ಷನ್ ಮಾಡಿಕೊಂಡು ನೋಡಿ ಬರೋರು ಇಲ್ಲಿ. ನೋಡಿ ಎಲ್ಲ ಈ ಥರ ವಿಗ್ರಹಗಳು ಮಾಡಿದ್ದಾರೆ, ಇದನ್ನೇ ನೋಡ್ಕೊಂಡು ಹೋಗಬೇಕು. ಒಳಗೆ ಇನ್ನು ಗೇಮ್ಸ್ ಇದೆ, ಅದು ಬಿಟ್ಟರೆ ಅದಕ್ಕಿಂತ ಒಳಗೆ ಹೋಗ್ತೀನಿ ಅಂದರೆ ವಾಟರ್ ಆ್ಯಕ್ಟಿವಿಟಿ ಅದೇನೋ ಒಂದು ಬೋಟ್ ಇದೆ. ಎಲ್ಲಕ್ಕೂ ಎಷ್ಟು ಬೇಕೋ ಅಷ್ಟು 50 ರೂಪಾಯಿ 30 ರೂಪಾಯಿ ಅಂತ ಮಾಡಿಟ್ಟಿದ್ದಾರೆ. ಅಂಕಲ್ ಏನ್ರಿ ಅಂಕಲ್, ರೆಡ್ಡಿ ಅಂಕಲ್, ಹಾಂ ಯಾಕೆ ಎಲ್ಲ ಕ್ಲೀನ್ ಈಗ?
ಏನು
ದೀಪಾವಳಿಗೆ ಬರ್ತಾರೆ ಅಂತನಾ?
ಹೇಳ್ತೀವಿ ಜನರು ಮಾವು ಮಾಡ್ತಾರೆ ಬರ್ತಾರೆ.
ದೀಪಾವಳಿಗೆ ಜಾಸ್ತಿ ಜನನಾ?
It's wrong, I can't be right. I love the
guys first time ಬರೋರು, ಫಸ್ಟ್ ಟೈಮು ದುರ್ಗಕ್ಕೆ ಬರೋರು, ಫಸ್ಟ್ ಟೈಮು ಲೋಕಲ್ಸ್ ಅಲ್ಲ, ಫಸ್ಟ್ ಟೈಮ್ ಬರೋರು. ನೀವು ಮಠಕ್ಕೆ ಬರೋಕ್ಕಿಂತ ಮಠ ಬೇಕಾದರೆ ಸಾಯಂಕಾಲ ಇಲ್ಲ ಮಧ್ಯಾಹ್ನ ಯಾವಾಗಾದರೂ ಬಂದು ನೋಡ್ಬೋದು ಅಂತ. ನೋಡೋ ಅಂಥ ಪ್ಲೇಸು ಏನಿಲ್ಲ ಇಲ್ಲಿ, ಆಯಿತಾ? ಏನು ಇವೆ ಸ್ಟ್ಯಾಚುಗಳಿದ್ದಾವೆ, ಇಂಥವೆಲ್ಲ ಫುಲ್ಲು ಅವೇ ಇದ್ದಾವೆ, ಇಂಥವು ನೋಡ್ಬೋದು. ಅದಕ್ಕೆ ನೋಡೋಕ್ಕೆ ದಾರಿ ಮಾಡಿದ್ದಾರೆ, ಥರ ಹೋಗಿ ನೋಡ್ಕೊಂಡು ಬರ್ಬೋದು. ಮತ್ತು ಇಲ್ಲಿ ಲೋಕಲ್ಸಿಗೆ ಬಂದರೆ ರೂಮು ಇದೆ ಅಂತೆ, ಒಂದು 300-400 ರೂಪಾಯಿ ಒಳಗೆ ಸಿಗುತ್ತೆ. ಬಂದು ಇಲ್ಲೇ ಸ್ಟೇ ಆಗಿ ಊಟ ಎಲ್ಲ ಫ್ರೀ ಇರುತ್ತೆ ಮಠ ಆಗಿರೋದ್ರಿಂದ. ಮತ್ತು ನೀವು ಬೆಳಗ್ಗೆನೇ ನೀವು ಇಲ್ಲೇ ಸ್ಟೇ ಆಗಿದ್ರು ನೀವು ಮಠಕ್ಕೆ ಬಂದುಬಿಡ್ಬೇಡಿ. ಬೆಳಿಗ್ಗೆ ಒಂದು 5, 5:30 6 ಗಂಟೆಗೆ ಬಿಡ್ತೀನಂದ್ರು ನೀವು ಇಲ್ಲೇ ನಮ್ಮ ಆಡು ಮಲ್ಲೇಶ್ವರ ಅಂತ ಇದೆ, ಅದಕ್ಕೆ ಹೋಗ್ಬಿಡಿ. ಅಲ್ಲಿ ಬೆಳಿಗ್ಗೆ ಹೊತ್ತು ತುಂಬ ಒಳ್ಳೆ ವ್ಯೂ ಸಿಗುತ್ತೆ, ಅವೆಲ್ಲ ನೋಡ್ಕೊಂಡು ಬರ್ಬೋದು. ನೀವು ಇಲ್ಲಿ ಮಠಕ್ಕೆ ಬಂದರೆ ನೀವು ಏನಿಲ್ಲ ಅಂದರೂ ಒಂದು 2 ಗಂಟೆ ಇಲ್ಲಿ ಟೈಮ್ ಮಾಡಲೇಬೇಕು. ಎಲ್ಲ ನೋಡಬೇಕಂದ್ರೆ ಒಂದು ತುಂಬ ಫಾಸ್ಟಾಗಿ ನೋಡ್ತೀನಪ್ಪ ಅಂದರೂ 1 ಗಂಟೆ ಬೇಕು ಇಲ್ಲಿ ನೋಡೋಕ್ಕೆ. ನೀವು 6 ಗಂಟೆಗೆ ಬಂದರೂ 7 ಗಂಟೆ, 7 ಗಂಟೆಯಿಂದ ಅಲ್ಲಿ ಹೋಗ್ತೀನಂದರೂ ಒಂದು 8, 8:30. ಅಲ್ಲಿ ಫಾಗೆಲ್ಲ ಕೌದಿರತ್ತಂತೆ, ಅವೆಲ್ಲ ಹೋಗಿರುತ್ತೆ, ಏನೇನೂ ಇರಲ್ಲ, ಆ ಥರ ಹೋಗಿರುತ್ತೆ. ಅದಕ್ಕೆ ನೀವು ಏನು ಮಾಡಿ ಅಂದರೆ ಮಠಕ್ಕೆ ಬರೋಕ್ಕೆ ಹೋಗ್ಬೇಡಿ. ನೀವು ಬೇಕಾದರೆ ಯಾವಾಗಾದರೂ ನೋಡ್ಕೊಳ್ಳಿ, ಮಧ್ಯಾಹ್ನ ಬನ್ನಿ, ಇಲ್ಲ ಸಂಜೆ ಬನ್ನಿ, ಇಲ್ಲ ಇಲ್ಲೇ ರೂಮ್ ಮಾಡಿರೋದ್ರಿಂದ ರಾತ್ರಿ ಬಂದು ನೋಡ್ಕೊಂಡು ಹೋಗ್ಬೋದು. ನೀವು ಮೇನ್ ಅಂದರೆ ಫಸ್ಟು ಫಾಗೆಲ್ಲ ನೋಡಬೇಕಂದ್ರೆ ನಮ್ಮ ಆಡು ಮಲ್ಲೇಶ್ವರ ಅದಕ್ಕೆ ಹೋಗಿ, ಮತ್ತು ಅವೆಲ್ಲ ಮುಗಿಸ್ಕೊಂಡು ಬೇಕಾದರೆ ಮಠಕ್ಕೆ ಬನ್ನಿ. ಫಸ್ಟೇ ಮಠ ಹತ್ರನೇ ಇದೆ ಅಂತ ಹೇಳಿ ಮಠಕ್ಕೆ ಬಂದುಬಿಡ್ಬೇಡಿ, ಕೋಟೆಗೆ ಹೋಗಬೇಡಿ. ಫಸ್ಟು ಅವೆಲ್ಲ ಔಟ್ಸೈಡ್ ಇದಾವಲ್ಲ ಅವೆಲ್ಲ ಮುಗಿಸ್ಕೊಳ್ಳಿ, ಆಮೇಲೆ ಬನ್ನಿ, ಇಷ್ಟೇ ಹೇಳೋದು.